ಮುಂದೆ ಅನಿಸಿಕೆಯನ್ನ ವ್ಯಕ್ತಪಡಿಸ್ತಾರೆ ನಮ್ಮ ಶಾಲಾ SDMC ಅಧ್ಯಕ್ಷರಾದ ಶ್ರೀಯುತ ದಿನೇಶ್ ಕುಮಾರ್ ಇವರು.
ಎಲ್ಲರಿಗೂ ಶುಭ ವಂದನೆಗಳು. ವೇದಿಕೆಯಲ್ಲೂ ಆಸೀನರಾಗಿರುವ ನಮ್ಮ ಪ್ರಭಾರ ಮುಖ್ಯ ಗುರು ಜಯಲತಾ ಅವರೇ, ಇವತ್ತು ಸೇವಾ ನಿವೃತ್ತಿಗೊಂಡಿರುವ ಮದರ್ ತೆರೇಸಾ ಅವರೇ, ಹೆರಾಲ್ಡ್ ಅವರೇ, ಇಕ್ಬಾಲ್ ಹುಸೇನ್ ಅವರೇ, ಮೀನಾಕ್ಷಿ ಅವರೇ ಹಾಗೂ ಪುಷ್ಪಲತಾ ಅವರೇ, ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಎಲ್ಲ ಶಾಲೆಗಳಿಂದ ಬಂದ ಮುಖ್ಯ ಗುರುಗಳೇ, ಶಿಕ್ಷಕರೇ, ಎಲ್ಲರಿಗೂ ಶಾಲಾ ಪರವಾಗಿ ಅಭಿನಂದನೆಗಳು. ಹಾಗೂ ಪುಟಾಣಿ ಮಕ್ಕಳೇ, SDM ಸದಸ್ಯರೇ, ಎಲ್ಲರಿಗೂ ಶುಭ ವಂದನೆಗಳು. ಇವತ್ತು ನಮ್ಮ ಶಾಲೆಯ ಮುಖ್ಯ ಗುರುಗಳು ಆಗಿರುವ ತೆರೇಸಾ ಸಿಕ್ವೇರವರು ನಿನ್ನೆ ತಾನೇ ನಿವೃತ್ತಿಗೊಂಡಿದ್ದಾರೆ. ಅವರ ಬೀಳ್ಕೊಡುಗೆ ಕಾರ್ಯಕ್ರಮವು ಈಗಾಗಲೇ ನಡೆದು ಹೋಗಿದೆ. ಈಗಾಗಲೇ ಮಕ್ಕಳು ಇಷ್ಟರ ತನಕ ಬಹಳ ಮೌನ ನಿಂತರು ಇದ್ದರು. ಈಗ ಸ್ವಲ್ಪ ಹಸಿವೆ ಆಗ್ತಾ ಇದೆ. ಆದ ಮಕ್ಕಳು ಸ್ವಲ್ಪ ಅವರಿಗೆ ಚಡಪಡಿಸ್ತಾ ಇದ್ದಾರೆ ಹಸಿವಿಂದ. ಆದಷ್ಟು ಮಕ್ಕಳು ಆದಷ್ಟು ಊಟ ಮಾಡ್ಬೋದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಇಲ್ಲದ್ರೆ ಅವರು ಕೇಳುವುದಿಲ್ಲ. ಅವರಿಗೆ ಹಸಿವಿಂದ ಈಗ ಊಟದ ಸಮಯ, ಇದು ಮಾತನಾಡೋ ಸಮಯ ಅಲ್ಲ. ಇನ್ನಷ್ಟು ನಮ್ಮ ಮುಖ್ಯ ಗುರುಗಳು ಅವರ ಅನಿಸಿಕೆ ಹೇಳಲಿಕ್ಕೆ ಉಂಟು. ನಾವೇನೆಂದರೆ ಈ ಶಾಲೆಯ ಬಗ್ಗೆ ಬಹಳ ಪ್ರೀತಿ ವಿಶ್ವಾಸ ಇಟ್ಟುಕೊಂಡಿರುವ ಈ ಮುಖ್ಯ ಶಿಕ್ಷಕ ಅಂದರೆ ನಮ್ಮ ತೆರೇಸಾ ಸಿಕ್ವೇರವರು. ನಾನು ಈ ವೇದಿಕೆಯಲ್ಲಿ ಬರಬೇಕಾದ್ರೆ ಮುಖ್ಯ ಕಾರಣ ಅವರೇ. ಯಾಕೆಂದರೆ ನಾನು ಏನೋ ಇಂಗ್ಲೀಷ್ ಮೀಡಿಯಂಗೆ ಹಾಕುವವನು ವಿವೇಕಾನಂದಕ್ಕೆ. ಅವರು ಅಂಗನವಾಡಿಗೆ ಬರುವಾಗ ಹೇಳ್ತಿದ್ರು, ನಿನ್ನ ಮಗುವನ್ನು ಇಲ್ಲಿಗೆ ಕಳಿಸಿ ಅಂತ. 7ನೇ ತನಕ ಇಲ್ಲಿಯೇ ಹಾಕಿ ಸರ್, ಮತ್ತೆ ಬೇಕಾದರೆ ನೀವು ಇಂಗ್ಲೀಷ್ ಮೀಡಿಯಂ ಹಾಕಿ ಅಂತ. ಆದರೂ ಒಳ್ಳೆ ಕಲಿಕೆಯಲ್ಲಿ ಮುಂದೆ ಬಿದ್ದಾನೆ ನಮ್ಮ ಮಗ. ಅದು ಭಾಳ ಖುಷಿ. ಅವರಿಗೆ ಮಕ್ಕಳಂದರೆ ಭಾಳ ಇಷ್ಟ, ಮಕ್ಕಳಲ್ಲಿ ಬಹಳ ಪ್ರೀತಿ. ಆ ಪ್ರೀತಿ ಇದ್ದರೆ ಮಾತ್ರ ಶಾಲೆ ಒಳ್ಳೆ ಇದಾಗ್ತದೆ, ಮಕ್ಕಳಲ್ಲಿ ಒಡನಾಟ ಇರ್ತದೆ. ಯಾಕಂದರೆ ಶಾಲೆಗೆ ಯಾವುದು ಬೇಕು ಮೂಲಭೂತ ಸೌಕರ್ಯವನ್ನು ಒದಗಿಸುವಲ್ಲಿ ಬಹಳ ಪಾತ್ರ ವಹಿಸಿದ್ದಾರೆ. ಎಲ್ಲ ಪೋಷಕರನ್ನು, ದಾನಿಗಳನ್ನು, ಅವರ ಪ್ರೀತಿ ವಿಶ್ವಾಸವನ್ನು ಪಡೆದುಕೊಂಡು ನಮಗೆ ಯಾವುದು ಮೂಲಭೂತ ಸೌಕರ್ಯ ಬೇಕು ಅದನ್ನೆಲ್ಲ ಅವರು ಪಡೆದುಕೊಳ್ಳಿ ಸಫಲರಾಗಿದ್ದಾರೆ. ಅದನ್ನು ಪಡಿಬೇಕಾದರೆ ಅವರಲ್ಲಿ ಸೇವಾ ಮನೋಭಾವ ಇರಬೇಕು. ಅದಿದ್ದರೆ ಮಾತ್ರ ಎಲ್ಲರೂ ಕೊಡೋದು, ಎಲ್ಲರಿಗೆ ಹಾಗೆ ಕೊಡುವುದಿಲ್ಲ. ಯಾಕಂದರೆ ಅಂಥ ಒಂದು ಮನೋಭಾವನೆ ಅವರಲ್ಲಿ ಇರಬೇಕು. ಅವರಲ್ಲಿ ಎಲ್ಲರಲ್ಲಿ ಒಂದೇ ಭಾವನೆಯಿಂದ ನಮ್ಮ ನಾರಾಯಣ ಗುರುವರು ಹೇಳ್ತಾರೆ, ಒಂದೇ ಜಾತಿ, ಒಂದೇ ಮತ, ಒಂದೇ ಧರ್ಮ ಅಂತ. ಅದನ್ನು ಅವರು ಅನುಷ್ಠಾನಕ್ಕೆ ತಂದಿದ್ದಾರೆ. ಯಾಕಂದರೆ ಜಾತಿ ಯಾವುದಾದರೇನಯ್ಯ, ಮನುಷ್ಯ ಒಳ್ಳೆಯನಾಗಿರಬೇಕಂತ ಹೇಳ್ತಾರೆ ನಮ್ಮ ನಾರಾಯಣ ಗುರು. ಅದು ತತ್ವ ನಾವು ಪಾಲಿಸಲೇಬೇಕು. ಹಾಗಾದರೆ ಮಾತ್ರ ನಮ್ಮ ಜೀವನದಲ್ಲಿ ಮುಂದೆ ಬರಲಿಕ್ಕೆ ಸಾಧ್ಯ. ಇವತ್ತು ಈ ಶಾಲೆಯಲ್ಲಿ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕ್ರೀಡೆಯಲ್ಲಿ ಆಗಿರು, ವಿದ್ಯಾ ಕ್ಷೇತ್ರದಾಗಿರು ಒಳ್ಳೆಯ ಹೆಸರುವಾಸಿ ಹಾಕಿದ್ದಾರೆ.
ಅದು ಆಗಬೇಕಾದ್ರೆ ನಮ್ಮ ಮುಖ್ಯ ಗುರುಗಳು ಒಳ್ಳೆಯ ಪಾತ್ರ ವಹಿಸುತ್ತಾರೆ. ಅದರೊಟ್ಟಿಗೆ ಶಿಕ್ಷಕರು ಸಹ, ಸಹ ಶಿಕ್ಷಕರು ಕೂಡ ಅವರೊಟ್ಟಿಗೆ ಬಹಳ ಹೊಂದಾಣಿಕೆಯಿಂದ ಇದ್ದಾರೆ. ಅವರನ್ನು ಹೊಂದಾಣಿಕೆ ಮಾಡಿಕೊಳ್ಳುತ್ತಾ ಶಕ್ತಿ ಅವರಲ್ಲಿದೆ. ಅದು ಇದ್ದರೆ ಮಾತ್ರ ಆ ಶಾಲೆ ಒಳ್ಳೆಯದಾಗ್ತದೆ. ನಾನು ಎಷ್ಟೋ ಶಾಲೆಗೆ ಹೋಗಿದ್ದೇನೆ ಕ್ರೀಡಾ ಕೂಟಕ್ಕೆ, ವಾರ್ಷಿಕೋತ್ಸವ. ಆದರೂ ಬೇರೆ ಬೇರೆ ಈ ಶಾಲೆಗೆ ಒಂದು ಬಹಳ ಹೆಸರಿದೆ. ಪಾಪೆಮಜಲು ಶಾಲೆ ಅಂದರೆ puttur ತಾಲೂಕಿನ ಒಂದು BO ಹೇಳಿದ್ರು ಆಗಲೇ ಈ ಶಾಲೆಯ ಒಂದು ಹೆಸರಿದೆ ಅಂತ. ಅದೊಂದು ನನಗೆ ಖುಷಿ ಆಯಿತು. ಅದು ಬರಬೇಕಾದ್ರೆ ಆ ಮುಖ್ಯ ಕಾರಣ ಮುಖ್ಯ ಗುರುಗಳು, ಅದನ್ನು ನಾವು ಉಳಿಸಬೇಕು. ನಾನು ಹೇಳುದು ಇಷ್ಟೇ, ಅವರು ಈಗಾಗಲೇ ನಿವೃತ್ತಿಗೊಳ್ತಿದ್ದಾರೆ, ಆದರೆ ಮುಂದೆ ಬರುವ ಶಿಕ್ಷಕರು ಕೂಡ ಅವರ ಒಂದು ಏನು ಸೇವಾಭಾವನೆ ಉಂಟು ಅದನ್ನು ನಾವು ಅನುಷ್ಠಾನ ತರಬೇಕು. ಅವರು ಸಹ ಮುಂದಕ್ಕೆ ಒಳ್ಳೆಯ ಒಂದು ಆ ಯೋಜನೆಗಳುಂಟು ಅದನ್ನು ಅನುಷ್ಠಾನಕ್ಕೆ ತರಬೇಕು. ಅನುದಾನವನ್ನು ತರುವ ಆಗಲಿ, ಪೋಷಕರ ಪ್ರೀತಿ ಪಾತ್ರವನ್ನು ವಹಿಸುವಲ್ಲಿ ಒಳ್ಳೆಯ ಮುತುವರ್ಜಿ ವಹಿಸಬೇಕಂತ ನಾನು ಈ ಸಂದರ್ಭ ಹೇಳ್ತೇನೆ. ಆ ಪೋಷಕರಲ್ಲಿ ಸಹ ಒಳ್ಳೆ ಮಕ್ಕಳಲ್ಲಿ ಒಳ್ಳೆಯ ಪ್ರೀತಿ ಮನೋಭಾವನೆ ಇರಬೇಕು. ಹಾಗಾದರೆ ಮಾತ್ರ ಆ ಶಾಲೆ ಒಳ್ಳೆಯ ಯಶಸ್ಸಿಗೆ ಕಾರಣ ಆಗ್ತದೆ. ಒಳ್ಳೆಯ ಮುಂದೆ ಸಾಧನೆ, ಶಾಲೆಗೆ ಒಳ್ಳೆಯ ಭವಿಷ್ಯತ್ತಿದೆ. ಈಗಾಗಲೇ ನಮ್ಮ ಶಾಲೆಗೆ ಎಲ್ಲ ಈ ಚಿನ್ನದ ಬಾಕು, ಹಸಿರು ತೋಟ, ಈಗಲೇ ಅಕ್ಷಯ ಒಂದು ಏನು ಹೇಳಿದ್ದಾರೆ, ಅಕ್ಷಯ ಪುಟ್ಟಿ ಅಂತ. ಅದರಲ್ಲಿ ಮಕ್ಕಳೆಲ್ಲ ತರಕಾರಿ ತರಲಿಕ್ಕೆ ಕಾರಣ ನಮ್ಮ ಮುಖ್ಯ ಗುರುಗಳು. ಎಲ್ಲ ತರಕಾರಿ ಬೇಕಾಗುವ ಎಲ್ಲ ತರ್ತಾರೆ ಮಕ್ಕಳು. ಅಂದರೆ ಅದನ್ನು ತಂದವರೇ ಅದನ್ನು ನಮ್ಮ ಮುಖ್ಯ ಗುರುಗಳು. ಮೊನ್ನೆ ತಾನೇ ಹೇಳಿದರು ನನ್ನ ಹತ್ರ, ಬಹಳ ಬೇಸರ ಆಯಿತು ನಾವು ಹೇಳುವಾಗ, ಸರ್ ಇಷ್ಟರ ತನಕ ನಮ್ಮ ಅಡಿಕೆ ತೋಟ ನಾನು ನೋಡ್ತಾ ಇದ್ದೇನೆ ಸರ್, ಅದನ್ನು ನೀವು ಉಳಿಸಿಕೊಳ್ಳಬೇಕು, ಗಿಡ ನೆಟ್ಟಿದ್ದೇನೆ, ಅದನ್ನು ನೋಡಿಕೊಳ್ಳಿ ಸರ್ ಅಂತ. ನನಗೆ ನನ್ನ ತಂದೆ ಸಹ ಹಾಗೆ ಹೇಳಿದ್ದಾರೆ ನನ್ನಂದ್ರೆ. ಅಂದರೆ ಒಂದು ಅಡಿಕೆ ಗಿಡ ಅದು ಸತ್ತರೆ ಅದು ಪುನಃ ನಡಿಬೇಕು, ಇಲ್ಲದ್ರೆ ಅದು ಇದು ಫಲ ಸಿದ್ಧಾಗುದಿಲ್ಲ. ಅದು ಹೋದ್ರೆ ಅದು ನಡಿದ್ರೆ ಅದನ್ನು ನೆಡಬೇಕು, ಅದು ಮಾಡಿದ್ರೆ ಮಾತ್ರ ಒಳ್ಳೆ ಇದಾಗ್ತದೆ. ಹಾಗಂತ ನಾವು ಅದನ್ನು ಬಿಡಬಾರದು, ಅದನ್ನು ಮುಂದೆ ಕೊಂಡೋಗಬೇಕು. ಇನ್ನು ಬರುವ ಮುಂದೆ ಶಿಕ್ಷಕರು ಕೂಡ ಅದನ್ನು ಪಾಲಿಸಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಎಷ್ಟು ನಮ್ಮ ಶಾಲಾಭಿವೃದ್ಧಿ ಪರವಾಗಿ ನಾನು ಯಾವತ್ತು ಈ ಶಾಲೆಯ ಪರವಾಗಿ ಇದ್ದೇನೆ. ಆಗ ಆದ ಕಾರಣ ಅವರು ಅವತ್ತು ಈಗಾಗಲೇ 2 ವರ್ಷ ಆಯಿತು, ಇನ್ನೊಂದು ವರ್ಷ ಉಂಟು ನನ್ನ ಅವಧಿ SDM ಸದಸ್ಯರು ಅಧ್ಯಕ್ಷರು. ನನಗೆ ಬಹಳ ಖುಷಿಯಾಗಿದೆ ಅವರ ಹತ್ರ ಆ ಒಂದು ಸೇವೆ ಭಾವನೆ ನನಗೆ ಬಹಳ ಖುಷಿಯಾಗಿದೆ. ಈಗಾಗಲೇ ಬಹಳ ಎಲ್ಲರಿಗೂ ಬೇಸರ ಆಗಿರ್ಬೋದು ನಿವೃತ್ತಿಗೊಳ್ತಿದ್ದಾರಂತ. ಆ ನಿವೃತ್ತಿಗೊಳ್ತಿದ್ರು ಅವರು ಸೇವೆಯಿಂದ ನಿವೃತ್ತಿಗೊಳ್ತಿದ್ದಾರೆ ಹೊರತು ನಮ್ಮಿಂದ ಸೇವಾ ನಿವೃತ್ತಿಗೊಳ್ಳುವುದಿಲ್ಲ. ಅದು ಬಹಳ ಮುಖ್ಯ. ನಮ್ಮ ಶಾಲೆಯ ಮೇಲೆ ಪ್ರೀತಿ ಇರಲಿ ಅಂತ ನಾನು ಅವರ ಹತ್ರ ಕೇಳಿಕೊಳ್ತೇನೆ. ಮುಂದೆ ಅವರ ಸಹಕಾರ ಇರಲಿ.
ಅವರು ಬಂದು ಹೋಗಬೇಕು ಅಂತ ನಾನು ಈ ಸಂದರ್ಭ ಅವರ ಹತ್ರ ಕೇಳಿಕೊಳ್ತೇನೆ. ಈಗಾಗಲೇ ಸಮಯ ಮೀರಿ ಹೋಗಿದೆ. ಇನ್ನು ಈಗಾಗಲೇ ಅವರು ಅವರ ಅನಿಸಿಕೆಯಲ್ಲಿ ಹೇಳಲಿಕ್ಕೆ ಉಂಟು. ಈಗಾಗಲೇ ಅವರ ನಿವೃತ್ತಿ ಜೀವನವನ್ನು ಮುಂದೆ ದೇವರು ಒಳ್ಳೆಯ ದೇವರು ಆರೋಗ್ಯವನ್ನು ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ, ಅವರ ಎಲ್ಲರಿಗೂ, ಅವರ ಕುಟುಂಬ ವರ್ಗದವರಿಗೂ ದೇವರು ಒಳ್ಳೆಯ ಆಯುರಾರೋಗ್ಯ ಕೊಡಲಿ, ಐಶ್ವರ್ಯವನ್ನು ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ, ಮತ್ತೊಮ್ಮೆ ನಿಮ್ಮಲ್ಲಿ ಅವರಲ್ಲಿ ದೇವರಲ್ಲಿ ಪ್ರಾರ್ಥಿಸುತ್ತಾ ನನ್ನೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಸರ್ ತಮಗೆ. ಮುಂದೆ ಪೋಷಕರಾದ ಗೌರಿ.